ನಮಸ್ಕಾರ, ಶುಭೋದಯ. republic kannada ನ್ಯೂಸ್ಗೆ ಸ್ವಾಗತ. ನಾನು ಶ್ರೀಪಾದ್ ಪಾಟೀಲ್, ನನ್ನ ಜೊತೆ ಇದ್ದಾರೆ ಅಶ್ವಿನಿ. ಈಗ ಸುದ್ದಿಗಳನ್ನ ಗಮನಿಸ್ತಾ ಹೋಗೋಣ. ಮುಖ್ಯಮಂತ್ರಿ ಸ್ಥಾನಕ್ಕಾಗಿ dk shivakumar ದೇವರ ಮೊರೆ ಹೋಗಿದ್ದಾರೆ. Jenukallu Siddeshwara Swamy ಮೊರೆ ಹೋಗಿರುವಂತದ್ದು dk shivakumar. ಸಿಎಂ ಸ್ಥಾನ ಒಲಿಯಲಿ ಅಂತ ಹೇಳಿ ಈ ವಿಶೇಷ ಪೂಜೆಯನ್ನು ಕೂಡ ಮಾಡಿಸಿದ್ದಾರೆ ಅನ್ನುವಂತಹ ಮಾಹಿತಿ ಈಗ ಲಭ್ಯ ಆಗ್ತಾ ಇದೆ. ಈ ಹಿಂದೆಯೂ ಕೂಡ ಯಡಿಯೂರಪ್ಪ ಅವರು ಈ ಕ್ಷೇತ್ರಕ್ಕೆ ಹೋದ ನಂತರವೇ ಸಿಎಂ ಆಗಿದ್ದು ಅನ್ನುವಂತಹ ಮಾತುಗಳು ಭಾರೀ ಚರ್ಚೆಯಲ್ಲಿ ಬರ್ತಾ ಇರೋದು. ಸೊ ಈ ರೀತಿಯ ಸಂದಿಗ್ಧ ಪರಿಸ್ಥಿತಿಯಲ್ಲಿ dk shivakumar ಕೂಡ ಜೇನುಕಲ್ಲು ಸಿದ್ದೇಶ್ವರ ಸ್ವಾಮೀಜಿಗೆ ವಿಶೇಷ ಪೂಜೆಯನ್ನು ಸಲ್ಲಿಸಿದ್ದಾರೆ. dk shivakumar ಮನೆಗೆ ಬಂದಿದೆ Jenukallu Siddeshwara Swamy ಪಲ್ಲಕ್ಕಿ. ಅರಸೀಕೆರೆಯ ಪ್ರಸಿದ್ಧ Jenukallu Siddeshwara Swamy ಕ್ಷೇತ್ರ ಇಷ್ಟಾರ್ಥ ಸಿದ್ಧಿಗಾಗಿ ಜೇನುಕಲ್ಲು ಸಿದ್ದೇಶ್ವರ ಸ್ವಾಮಿಯ ಪೂಜೆಯನ್ನ ಮಾಡ್ತಾರೆ. dk shivakumar ಕೂಡ ಈಗ ಸಿದ್ದೇಶ್ವರ ಸ್ವಾಮಿಯ ಮೊರೆ ಹೋಗಿದ್ದಾರೆ. ಜೇನುಕಲ್ಲು ಸಿದ್ದೇಶ್ವರ ಸ್ವಾಮಿಗೆ ನಡೆದುಕೊಂಡ್ರೆ ಸಿಎಂ ಸ್ಥಾನ ಒಲಿಯುವ ನಂಬಿಕೆ ಇದೆ. ಹಿಂದೆ ಜೇನುಕಲ್ಲು ಸಿದ್ದೇಶ್ವರಿಗೆ ಬಿಎಸ್ ಯಡಿಯೂರಪ್ಪ ಅವರು ಭೇಟಿಯನ್ನ ಕೊಟ್ಟಿದ್ರು. ಬಳಿಕ ಯಡಿಯೂರಪ್ಪ ಅವರಿಗೆ ಸಿಎಂ ಸ್ಥಾನ ಒಲಿದಿತ್ತು. ಈಗ dk shivakumar ಕೂಡ ಮನೆಯಲ್ಲಿ ಸಿದ್ದೇಶ್ವರ ಸ್ವಾಮಿಗೆ ವಿಶೇಷ ಪೂಜೆಯನ್ನ ಸಲ್ಲಿಸಿದ್ದಾರೆ. Jenukallu Siddeshwara Swamy ಪಲ್ಲಕ್ಕಿ dk shivakumar ಅವರು ಮನೆಗೆ ಬಂದಿದೆ. ಈ ಹಿಂದೆ ಜುಲೈ ಇಪ್ಪತ್ತಾರನೇ ತಾರೀಕು dk shivakumar ಶ್ರೀ ಕ್ಷೇತ್ರಕ್ಕೆ ಭೇಟಿಯನ್ನ ನೀಡಿದ್ರು. ನಮಸ್ಕಾರ, ಶುಭೋದಯ. republic kannada ನ್ಯೂಸ್ಗೆ ಸ್ವಾಗತ. ನಾನು ಶ್ರೀಪಾದ್ ಪಾಟೀಲ್, ನನ್ನ ಜೊತೆ ಇದ್ದಾರೆ ಅಶ್ವಿನಿ. ಈಗ ಸುದ್ದಿಗಳನ್ನ ಗಮನಿಸ್ತಾ ಹೋಗೋಣ. ಮುಖ್ಯಮಂತ್ರಿ ಸ್ಥಾನಕ್ಕಾಗಿ dk shivakumar ದೇವರ ಮೊರೆ ಹೋಗಿದ್ದಾರೆ. Jenukallu Siddeshwara Swamy ಮೊರೆ ಹೋಗಿರುವಂತದ್ದು dk shivakumar. ಸಿಎಂ ಸ್ಥಾನ ಒಲಿಯಲಿ ಅಂತ ಹೇಳಿ ಈ ವಿಶೇಷ ಪೂಜೆಯನ್ನು ಕೂಡ ಮಾಡಿಸಿದ್ದಾರೆ ಅನ್ನುವಂತಹ ಮಾಹಿತಿ ಈಗ ಲಭ್ಯ ಆಗ್ತಾ ಇದೆ. ಈ ಹಿಂದೆಯೂ ಕೂಡ ಯಡಿಯೂರಪ್ಪ ಅವರು ಈ ಕ್ಷೇತ್ರಕ್ಕೆ ಹೋದ ನಂತರವೇ ಸಿಎಂ ಆಗಿದ್ದು ಅನ್ನುವಂತಹ ಮಾತುಗಳು ಭಾರೀ ಚರ್ಚೆಯಲ್ಲಿ ಬರ್ತಾ ಇರೋದು. ಸೊ ಈ ರೀತಿಯ ಸಂದಿಗ್ಧ ಪರಿಸ್ಥಿತಿಯಲ್ಲಿ dk shivakumar ಕೂಡ ಜೇನುಕಲ್ಲು ಸಿದ್ದೇಶ್ವರ ಸ್ವಾಮೀಜಿಗೆ ವಿಶೇಷ ಪೂಜೆಯನ್ನು ಸಲ್ಲಿಸಿದ್ದಾರೆ. dk shivakumar ಮನೆಗೆ ಬಂದಿದೆ Jenukallu Siddeshwara Swamy ಪಲ್ಲಕ್ಕಿ. ಅರಸೀಕೆರೆಯ ಪ್ರಸಿದ್ಧ Jenukallu Siddeshwara Swamy ಕ್ಷೇತ್ರ ಇಷ್ಟಾರ್ಥ ಸಿದ್ಧಿಗಾಗಿ Jenukallu ಸಿದ್ದೇಶ್ವರ ಸ್ವಾಮಿಯ ಪೂಜೆಯನ್ನ ಮಾಡ್ತಾರೆ. dk shivakumar ಕೂಡ ಈಗ ಸಿದ್ದೇಶ್ವರ ಸ್ವಾಮಿಯ ಮೊರೆ ಹೋಗಿದ್ದಾರೆ. Jenukallu Siddeshwara ಸ್ವಾಮಿಗೆ ನಡೆದುಕೊಂಡ್ರೆ ಸಿಎಂ ಸ್ಥಾನ ಒಲಿಯುವ ನಂಬಿಕೆ ಇದೆ. ಹಿಂದೆ ಜೇನುಕಲ್ಲು ಸಿದ್ದೇಶ್ವರಿಗೆ ಬಿಎಸ್ ಯಡಿಯೂರಪ್ಪ ಅವರು ಭೇಟಿಯನ್ನ ಕೊಟ್ಟಿದ್ರು. ಬಳಿಕ ಯಡಿಯೂರಪ್ಪ ಅವರಿಗೆ ಸಿಎಂ ಸ್ಥಾನ ಒಲಿದಿತ್ತು. ಈಗ dk shivakumar ಕೂಡ ಮನೆಯಲ್ಲಿ ಸಿದ್ದೇಶ್ವರ ಸ್ವಾಮಿಗೆ ವಿಶೇಷ ಪೂಜೆಯನ್ನ ಸಲ್ಲಿಸಿದ್ದಾರೆ. Jenukallu Siddeshwara Swamy ಪಲ್ಲಕ್ಕಿ dk shivakumar ಅವರು ಮನೆಗೆ ಬಂದಿದೆ. ಈ ಹಿಂದೆ ಜುಲೈ ಇಪ್ಪತ್ತಾರನೇ ತಾರೀಕು dk shivakumar ಶ್ರೀ ಕ್ಷೇತ್ರಕ್ಕೆ ಭೇಟಿಯನ್ನ ನೀಡಿದ್ರು.
ನಮಸ್ಕಾರ, ಶುಭೋದಯ. republic kannada ನ್ಯೂಸ್ಗೆ ಸ್ವಾಗತ. ನಾನು ಶ್ರೀಪಾದ್ ಪಾಟೀಲ್, ನನ್ನ ಜೊತೆ ಇದ್ದಾರೆ ಅಶ್ವಿನಿ. ಈಗ ಸುದ್ದಿಗಳನ್ನ ಗಮನಿಸ್ತಾ ಹೋಗೋಣ. ಮುಖ್ಯಮಂತ್ರಿ ಸ್ಥಾನಕ್ಕಾಗಿ dk shivakumar ದೇವರ ಮೊರೆ ಹೋಗಿದ್ದಾರೆ. Jenukallu Siddeshwara Swamy ಮೊರೆ ಹೋಗಿರುವಂತದ್ದು dk shivakumar. ಸಿಎಂ ಸ್ಥಾನ ಒಲಿಯಲಿ ಅಂತ ಹೇಳಿ ಈ ವಿಶೇಷ ಪೂಜೆಯನ್ನು ಕೂಡ ಮಾಡಿಸಿದ್ದಾರೆ ಅನ್ನುವಂತಹ ಮಾಹಿತಿ ಈಗ ಲಭ್ಯ ಆಗ್ತಾ ಇದೆ. ಈ ಹಿಂದೆಯೂ ಕೂಡ ಯಡಿಯೂರಪ್ಪ ಅವರು ಈ ಕ್ಷೇತ್ರಕ್ಕೆ ಹೋದ ನಂತರವೇ ಸಿಎಂ ಆಗಿದ್ದು ಅನ್ನುವಂತಹ ಮಾತುಗಳು ಭಾರೀ ಚರ್ಚೆಯಲ್ಲಿ ಬರ್ತಾ ಇರೋದು. ಸೊ ಈ ರೀತಿಯ ಸಂದಿಗ್ಧ ಪರಿಸ್ಥಿತಿಯಲ್ಲಿ dk shivakumar ಕೂಡ ಜೇನುಕಲ್ಲು ಸಿದ್ದೇಶ್ವರ ಸ್ವಾಮೀಜಿಗೆ ವಿಶೇಷ ಪೂಜೆಯನ್ನು ಸಲ್ಲಿಸಿದ್ದಾರೆ. dk shivakumar ಮನೆಗೆ ಬಂದಿದೆ Jenukallu Siddeshwara Swamy ಪಲ್ಲಕ್ಕಿ. ಅರಸೀಕೆರೆಯ ಪ್ರಸಿದ್ಧ Jenukallu Siddeshwara Swamy ಕ್ಷೇತ್ರ ಇಷ್ಟಾರ್ಥ ಸಿದ್ಧಿಗಾಗಿ ಜೇನುಕಲ್ಲು ಸಿದ್ದೇಶ್ವರ ಸ್ವಾಮಿಯ ಪೂಜೆಯನ್ನ ಮಾಡ್ತಾರೆ. dk shivakumar ಕೂಡ ಈಗ ಸಿದ್ದೇಶ್ವರ ಸ್ವಾಮಿಯ ಮೊರೆ ಹೋಗಿದ್ದಾರೆ. ಜೇನುಕಲ್ಲು ಸಿದ್ದೇಶ್ವರ ಸ್ವಾಮಿಗೆ ನಡೆದುಕೊಂಡ್ರೆ ಸಿಎಂ ಸ್ಥಾನ ಒಲಿಯುವ ನಂಬಿಕೆ ಇದೆ. ಹಿಂದೆ ಜೇನುಕಲ್ಲು ಸಿದ್ದೇಶ್ವರಿಗೆ ಬಿಎಸ್ ಯಡಿಯೂರಪ್ಪ ಅವರು ಭೇಟಿಯನ್ನ ಕೊಟ್ಟಿದ್ರು. ಬಳಿಕ ಯಡಿಯೂರಪ್ಪ ಅವರಿಗೆ ಸಿಎಂ ಸ್ಥಾನ ಒಲಿದಿತ್ತು. ಈಗ dk shivakumar ಕೂಡ ಮನೆಯಲ್ಲಿ ಸಿದ್ದೇಶ್ವರ ಸ್ವಾಮಿಗೆ ವಿಶೇಷ ಪೂಜೆಯನ್ನು ಸಲ್ಲಿಸಿದ್ದಾರೆ. Jenukallu Siddeshwara Swamy ಪಲ್ಲಕ್ಕಿ dk shivakumar ಅವರು ಮನೆಗೆ ಬಂದಿದೆ. ಈ ಹಿಂದೆ ಜುಲೈ ಇಪ್ಪತ್ತಾರನೇ ತಾರೀಕು dk shivakumar ಶ್ರೀ ಕ್ಷೇತ್ರಕ್ಕೆ ಭೇಟಿಯನ್ನ ನೀಡಿದ್ರು. ನಮಸ್ಕಾರ, ಶುಭೋದಯ. republic kannada ನ್ಯೂಸ್ಗೆ ಸ್ವಾಗತ. ನಾನು ಶ್ರೀಪಾದ್ ಪಾಟೀಲ್, ನನ್ನ ಜೊತೆ ಇದ್ದಾರೆ ಅಶ್ವಿನಿ. ಈಗ ಸುದ್ದಿಗಳನ್ನ ಗಮನಿಸ್ತಾ ಹೋಗೋಣ. ಮುಖ್ಯಮಂತ್ರಿ ಸ್ಥಾನಕ್ಕಾಗಿ dk shivakumar ದೇವರ ಮೊರೆ ಹೋಗಿದ್ದಾರೆ. Jenukallu Siddeshwara Swamy ಮೊರೆ ಹೋಗಿರುವಂತದ್ದು dk shivakumar. ಸಿಎಂ ಸ್ಥಾನ ಒಲಿಯಲಿ ಅಂತ ಹೇಳಿ ಈ ವಿಶೇಷ ಪೂಜೆಯನ್ನು ಕೂಡ ಮಾಡಿಸಿದ್ದಾರೆ ಅನ್ನುವಂತಹ ಮಾಹಿತಿ ಈಗ ಲಭ್ಯ ಆಗ್ತಾ ಇದೆ. ಈ ಹಿಂದೆಯೂ ಕೂಡ ಯಡಿಯೂರಪ್ಪ ಅವರು ಈ ಕ್ಷೇತ್ರಕ್ಕೆ ಹೋದ ನಂತರವೇ ಸಿಎಂ ಆಗಿದ್ದು ಅನ್ನುವಂತಹ ಮಾತುಗಳು ಭಾರೀ ಚರ್ಚೆಯಲ್ಲಿ ಬರ್ತಾ ಇರೋದು. ಸೊ ಈ ರೀತಿಯ ಸಂದಿಗ್ಧ ಪರಿಸ್ಥಿತಿಯಲ್ಲಿ dk shivakumar ಕೂಡ ಜೇನುಕಲ್ಲು ಸಿದ್ದೇಶ್ವರ ಸ್ವಾಮೀಜಿಗೆ ವಿಶೇಷ ಪೂಜೆಯನ್ನು ಸಲ್ಲಿಸಿದ್ದಾರೆ. dk shivakumar ಮನೆಗೆ ಬಂದಿದೆ Jenukallu Siddeshwara Swamy ಪಲ್ಲಕ್ಕಿ. ಅರಸೀಕೆರೆಯ ಪ್ರಸಿದ್ಧ Jenukallu Siddeshwara Swamy ಕ್ಷೇತ್ರ ಇಷ್ಟಾರ್ಥ ಸಿದ್ಧಿಗಾಗಿ Jenukallu ಸಿದ್ದೇಶ್ವರ ಸ್ವಾಮಿಯ ಪೂಜೆಯನ್ನ ಮಾಡ್ತಾರೆ. dk shivakumar ಕೂಡ ಈಗ ಸಿದ್ದೇಶ್ವರ ಸ್ವಾಮಿಯ ಮೊರೆ ಹೋಗಿದ್ದಾರೆ. ಜೇನುಕಲ್ಲು ಸಿದ್ದೇಶ್ವರ ಸ್ವಾಮಿಗೆ ನಡೆದುಕೊಂಡ್ರೆ ಸಿಎಂ ಸ್ಥಾನ ಒಲಿಯುವ ನಂಬಿಕೆ ಇದೆ. ಹಿಂದೆ ಜೇನುಕಲ್ಲು ಸಿದ್ದೇಶ್ವರಿಗೆ ಬಿಎಸ್ ಯಡಿಯೂರಪ್ಪ ಅವರು ಭೇಟಿಯನ್ನ ಕೊಟ್ಟಿದ್ರು. ಬಳಿಕ ಯಡಿಯೂರಪ್ಪ ಅವರಿಗೆ ಸಿಎಂ ಸ್ಥಾನ ಒಲಿದಿತ್ತು. ಈಗ dk shivakumar ಕೂಡ ಮನೆಯಲ್ಲಿ ಸಿದ್ದೇಶ್ವರ ಸ್ವಾಮಿಗೆ ವಿಶೇಷ ಪೂಜೆಯನ್ನು ಸಲ್ಲಿಸಿದ್ದಾರೆ. Jenukallu Siddeshwara Swamy ಪಲ್ಲಕ್ಕಿ dk shivakumar ಅವರು ಮನೆಗೆ ಬಂದಿದೆ. ಈ ಹಿಂದೆ ಜುಲೈ ಇಪ್ಪತ್ತಾರನೇ ತಾರೀಕು dk shivakumar ಶ್ರೀ ಕ್ಷೇತ್ರಕ್ಕೆ ಭೇಟಿಯನ್ನ ನೀಡಿದ್ರು.
ನಮಸ್ಕಾರ, ಶುಭೋದಯ. republic kannada ನ್ಯೂಸ್ಗೆ ಸ್ವಾಗತ. ನಾನು ಶ್ರೀಪಾದ್ ಪಾಟೀಲ್, ನನ್ನ ಜೊತೆ ಇದ್ದಾರೆ ಅಶ್ವಿನಿ. ಈಗ ಸುದ್ದಿಗಳನ್ನ ಗಮನಿಸ್ತಾ ಹೋಗೋಣ. ಮುಖ್ಯಮಂತ್ರಿ ಸ್ಥಾನಕ್ಕಾಗಿ dk shivakumar ದೇವರ ಮೊರೆ ಹೋಗಿದ್ದಾರೆ. Jenukallu Siddeshwara Swamy ಮೊರೆ ಹೋಗಿರುವಂತದ್ದು dk shivakumar. ಸಿಎಂ ಸ್ಥಾನ ಒಲಿಯಲಿ ಅಂತ ಹೇಳಿ ಈ ವಿಶೇಷ ಪೂಜೆಯನ್ನು ಕೂಡ ಮಾಡಿಸಿದ್ದಾರೆ ಅನ್ನುವಂತಹ ಮಾಹಿತಿ ಈಗ ಲಭ್ಯ ಆಗ್ತಾ ಇದೆ. ಈ ಹಿಂದೆಯೂ ಕೂಡ ಯಡಿಯೂರಪ್ಪ ಅವರು ಈ ಕ್ಷೇತ್ರಕ್ಕೆ ಹೋದ ನಂತರವೇ ಸಿಎಂ ಆಗಿದ್ದು ಅನ್ನುವಂತಹ ಮಾತುಗಳು ಭಾರೀ ಚರ್ಚೆಯಲ್ಲಿ ಬರ್ತಾ ಇರೋದು. ಸೊ ಈ ರೀತಿಯ ಸಂದಿಗ್ಧ ಪರಿಸ್ಥಿತಿಯಲ್ಲಿ dk shivakumar ಕೂಡ ಜೇನುಕಲ್ಲು ಸಿದ್ದೇಶ್ವರ ಸ್ವಾಮೀಜಿಗೆ ವಿಶೇಷ ಪೂಜೆಯನ್ನು ಸಲ್ಲಿಸಿದ್ದಾರೆ. dk shivakumar ಮನೆಗೆ ಬಂದಿದೆ Jenukallu Siddeshwara Swamy ಪಲ್ಲಕ್ಕಿ. ಅರಸೀಕೆರೆಯ ಪ್ರಸಿದ್ಧ Jenukallu Siddeshwara Swamy ಕ್ಷೇತ್ರ. ಇಷ್ಟಾರ್ಥ ಸಿದ್ಧಿಗಾಗಿ ಜೇನುಕಲ್ಲು ಸಿದ್ದೇಶ್ವರ ಸ್ವಾಮಿಯ ಪೂಜೆಯನ್ನ ಮಾಡ್ತಾರೆ. dk shivakumar ಕೂಡ ಈಗ ಸಿದ್ದೇಶ್ವರ ಸ್ವಾಮಿಯ ಮೊರೆ ಹೋಗಿದ್ದಾರೆ. ಜೇನುಕಲ್ಲು ಸಿದ್ದೇಶ್ವರ ಸ್ವಾಮಿಗೆ ನಡೆದುಕೊಂಡ್ರೆ ಸಿಎಂ ಸ್ಥಾನ ಒಲಿಯುವ ನಂಬಿಕೆ ಇದೆ. ಹಿಂದೆ ಜೇನುಕಲ್ಲು ಸಿದ್ದೇಶ್ವರಿಗೆ ಬಿ ಎಸ್ ಯಡಿಯೂರಪ್ಪ ಅವರು ಭೇಟಿಯನ್ನ ಕೊಟ್ಟಿದ್ರು. ಬಳಿಕ ಯಡಿಯೂರಪ್ಪ ಅವರಿಗೆ ಸಿಎಂ ಸ್ಥಾನ ಒಲಿದಿತ್ತು. ಈಗ dk shivakumar ಕೂಡ ಮನೆಯಲ್ಲಿ ಸಿದ್ದೇಶ್ವರ ಸ್ವಾಮಿಗೆ ವಿಶೇಷ ಪೂಜೆಯನ್ನ ಸಲ್ಲಿಸಿದ್ದಾರೆ. Jenukallu Siddeshwara Swamy ಪಲ್ಲಕ್ಕಿ dk shivakumar ಅವರು ಮನೆಗೆ ಬಂದಿದೆ. ಈ ಹಿಂದೆ ಜುಲೈ ಇಪ್ಪತ್ತಾರನೇ ತಾರೀಕು dk shivakumar ಶ್ರೀ ಕ್ಷೇತ್ರಕ್ಕೆ ಭೇಟಿಯನ್ನ ನೀಡಿದ್ರು.